ನಮಸ್ತೆ friends, welcome to mangalorean kitchen. ನಾನಿವತ್ತು mosaranna ಮಾಡ್ಕೊಂಡಿದ್ದೇನೆ. ಇದು ಶುಂಠಿ ರಸ ಹಾಕಿ mosaranna ಮಾಡ್ಕೊಂಡಿದ್ದು. ಈ ವೆದರಿಗೆ ಬೆಸ್ಟ್ ಅಲ್ವಾ ಇದು mosaranna. ಅಂದರೆ ಇದು ಮಸಾಲ ಹಾಕಿದ್ದೆಲ್ಲ ಊಟ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳುವಾಗ ಈ ಥರದೊಂದು ಸಿಂಪಲಾಗಿ mosaranna ಮಾಡಿ ಊಟ ಮಾಡ್ಬೋದು. ಇದರಲ್ಲಿ ಡಿಫ್ರೆನ್ಸ್ ಅಂತ ಹೇಳಿದರೆ ನಾನು ಇಲ್ಲಿ ಶುಂಠಿ ರಸ ಹಾಕಿ ಮಾಡ್ಕೊಂಡಿದ್ದೇನೆ. ಖಂಡಿತ ಟ್ರೈ ಮಾಡಿ, ಸೂಪರ್ ಆಗಿರುತ್ತೆ. ಇದ್ರ ಜೊತೆಲಿ ಮಜ್ಜಿಗೆ ಮೆಣಸಿದ್ರೆ ಇನ್ನೂ ಸಹ ಒಳ್ಳೆಯದಾಗ್ತದೆ. ಫಸ್ಟಿಗೆ ನೋಡಿ, ನಾನಿಲ್ಲಿ ಶುಂಠಿ ಮತ್ತು ಗ್ರೀನ್ ಚಿಲ್ಲಿ ತೊಗೊಂಡಿದ್ದೇನೆ, ಹಸಿಮೆಣಸು ತೊಗೊಂಡಿದ್ದೇನೆ, ಒಂದೊಂದು ತೊಗೊಂಡಿದ್ದೇನೆ, ಅಂದರೆ ಸ್ವಲ್ಪ ಕ್ವಾಂಟಿಟಿಲಿ ಮಾಡೋಕ್ಕೋಸ್ಕರ. ಇದನ್ನು ನಾನು ಕಟ್ ಮಾಡಿ ಜಜ್ಜಿಕೊಳ್ತೇನೆ. ನಿಮ್ಮ ಹತ್ರ ಇದು ಕುಟಾಣಿ ಅಂತ ಹೇಳ್ತಾರಲ್ಲ, ನಾವು ಈಗ ಸ್ವಲ್ಪ ಏನಾದರೂ ಪೇಸ್ಟ್ ಎಲ್ಲ ಮಾಡ್ಕೊಳ್ಳಿದ್ರೆ ಕುಟ್ಕೊಳ್ತೇವಲ್ಲ, ಅದಿದ್ದರೆ ನೀವು ಅದರಲ್ಲಿನೇ ಮಾಡ್ಕೊಳ್ಳಿ. ನನ್ನ ಹತ್ರ ಅದಿಲ್ಲ, ನಾನೊಂದು ತೊಗೊಳ್ಲಿಕ್ಕೆ ಉಂಟು ಇನ್ನು. ಈ ಥರ ನಾನೊಂದು ಇದರಲ್ಲಿ ಕಟ್ಟಿಂಗ್ ಬೋರ್ಡ್ ಉಂಟಲ್ಲ, ಅದ್ರ ಮೇಲೆ ಇಟ್ಕೊಂಡು ನಾನು ಜಜ್ಜಿಕೊಳ್ತಾ ಇದ್ದೇನೆ. ತುಂಬ ಜಜ್ಕೊಳ್ಬೇಕಿದು ಸ್ವಲ್ಪ ಅಂತೇಳಿದರೆ ಸ್ವಲ್ಪ ಪೇಸ್ಟ್ ಥರ ಆದರೆ ಒಳ್ಳೆಯದಾಗ್ತದೆ. ಈಗ ಇದನ್ನು ಒಂದು ಬೌಲಲ್ಲಿ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಮೇನ್ ಅಂತೇಳಿದರೆ ಇದೇ ನಮಗೀಗ mosarannaಕ್ಕೆ. ಇದು ಜಜ್ಜಿಕೊಂಡಾದಮೇಲೆ ಇದಕ್ಕೆ ನೀರು ಹಾಕಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ನೆನೆಸಿಟ್ಕೊಳ್ತೇನೆ. ಒಂದು 10ರಿಂದ 15 ನಿಮಿಷ ಆದರೂ ನಾವು ಇದನ್ನು ನೆನೆಸಿಟ್ಕೊಳ್ಬೇಕು. ಅಷ್ಟರೊಳಗೆ ನಮಗೆ ಅಂದರೆ ಅನ್ನ ಎಲ್ಲ ರೆಡಿ ಮಾಡಲಿಕ್ಕೆ ಕರೆಕ್ಟಾಗಿ ಆಗ್ತದೆ. ನೋಡಿ, ಈ ಥರ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಅದರದ್ದು ಖಾರ ಎಲ್ಲ ನೀರಿಗೆ ಬರಬೇಕು, ಆ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಒಂದು 15 ನಿಮಿಷ ಆದರೂ ಇಟ್ಕೊಳ್ಳಿ, ಆಯಿತಾ. ಅದರ ನಂತರ ನಾನಿಲ್ಲಿ ಒಗ್ಗರಣೆಗೆ ಸಹ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನಾನಂತ ಹೇಳಿದರೆ ಅನ್ನ ಮಾಡಿಟ್ಕೊಂಡಿದ್ದೇನೆ, ವೈಟ್ ರೈಸು. ಸ್ವಲ್ಪ ನೀರು ಜಾಸ್ತಿ ಹಾಕಿ ಅನ್ನ ಮಾಡ್ಕೊಳ್ಳೋ, ಸ್ವಲ್ಪ ಅನ್ನ ಮೆದು ಇದ್ದರೆ ಒಳ್ಳೆಯದಲ್ವ. ಒಂದು ಲೋಟಕ್ಕೆ ನಾನು ಒಂದು 2.25 ಲೋಟದಷ್ಟು ನೀರು ಹಾಕಿ ಒಂದು 3 ವಿಸಿಲ್ ತರಿಸಿ ಇಟ್ಕೊಂಡಿದ್ದೇನೆ. ಒಬ್ಬೊಬ್ಬರು 2 ವಿಸಿಲ್ ಸಹ ಸಾಕಾಗ್ತದೆ ಒಂದೊಂದು ಕುಕ್ಕರಲ್ಲಿ. ವಿಡಿಯೋ ಫುಲ್ ನೋಡಿ. ಇದಕ್ಕೆ ನೋಡಿ, ಎಣ್ಣೆ ಬಿಸಿ ಆದಮೇಲೆ ನಾನು ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಸ್ವಲ್ಪ ಚಟಪಟ ಆಗುವಾಗ ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೇನೆ. ನೀವು ಒಂದು ವೇಳೆ ಆ ಶುಂಠಿ ಮತ್ತು ಗ್ರೀನ್ ಚಿಲ್ಲಿಯನ್ನು ಆ ಥರ ನೀರಲ್ಲಿ ಹಾಕೋದು ಬೇಡ ಅಂತೇಳಿದರೆ ನೀವು ಒಗ್ಗರಣೆಯಲ್ಲಿನೇ ಆ್ಯಡ್ ಮಾಡ್ಬೋದು. ನೋಡಿ, ನಾನಿಲ್ಲಿ ಹಿಂಗೆ ಸಹ ಹಾಕ್ಕೊಂಡೆ. ಈಗ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಸ್ವಲ್ಪ ಕರಿ ಲೀವ್ಸ್ ಅದ್ರ ಜೊತೆಯಲ್ಲಿ. ನಿಮಗೆ ಬೇಕಂತೇಳಿದರೆ ರೆಡ್ ಚಿಲ್ಲಿ ಉಂಟಲ್ಲ, ಒಣಮೆಣಸು, ಅದನ್ನು ಸಹ ಒಂದು ತುಂಡು ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಕ್ವಾಂಟಿಟಿ ಒಬ್ಬರಿಗೋಸ್ಕರ ಮಾಡ್ತಾಯಿದ್ದೇನೆ, ಹಾಗಾಗಿ ಸ್ವಲ್ಪ ಹಾಕಿದೆ. ನಿಮಗೆ ಜಾಸ್ತಿ ಮಾಡ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಅದ್ರ ಜೊತೆ ನಾನು ಉಪ್ಪು ಸಹ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದೀಗ ರೆಡಿ ಆಯಿತು. ಅನ್ನಕ್ಕೆ ಉಪ್ಪು ಹಾಕ್ಕೊಂಡ್ರೆ ನೀವು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಂದರೆ ಅನ್ನ ಮಾಡುವಾಗ ಯಾವಾಗಲೂ ಉಪ್ಪು ಹಾಕ್ಕೊಳ್ತೇನೆ. ಹಾಗೆ ನೋಡಿ, ಒಂದು ಬೌಲಲ್ಲಿ ನಾನು ಅನ್ನ ತೊಗೊಂಡಿದ್ದೇನೆ. ಅನ್ನ ಮೆದು ಇದ್ದರೆ ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಇದು ಮಕ್ಕಳಿಗೆ ಸಹ ಕೊಡ್ಬೋದು ನಾವು, ದೊಡ್ಡವರಿಂದ ಏಜ್ ಆದವರಿಂದ ಮಕ್ಕಳ ತನಕ ಇದನ್ನು ತಿನ್ಬೋದು. ಈ ವೆದರಿಗೆ ಖಂಡಿತ ನಾನು ಹೇಳ್ತೀನಿ, ಈ ವೆದರಿಗೆ ಇದು ಬೆಸ್ಟ್ ಅಂತಲೇ ಹೇಳ್ತೇನೆ ನಾನು mosaranna. ಇದ್ರ ಜೊತೆಲಿ ಮಜ್ಜಿಗೆ ಮೆಣಸಿದ್ರೆ ಇನ್ನೂ ಸಹ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ನೋಡಿ ಅನ್ನಕ್ಕೆ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೇನೆ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ವೇಳೆ ನೀವು ಅನ್ನಕ್ಕೆ ಉಪ್ಪು ಹಾಕಲಿಲ್ಲ ಹೇಳಿದರೆ ಒಗ್ಗರಣೆಗೇನೆ ಸ್ವಲ್ಪ ಜಾಸ್ತಿ ಉಪ್ಪು ಹಾಕ್ಕೊಳ್ಳಿ, ಅಂದರೆ ಎರಡಕ್ಕೂ ಸಹ ಕರೆಕ್ಟ್ ಆಗೋ ಹಾಗೆ.
ಅಂದರೆ ನಾನಿದು ಒಬ್ಬರಿಗೆ ಆಗುವಷ್ಟು ಮಾಡಿದ್ದೇನೆ. ಒಬ್ಬರಂದರೆ ಒಂದು ಇಬ್ಬರು ಸಹ ಅಡ್ಜಸ್ಟ್ ಮಾಡಿ ಊಟ ಮಾಡ್ಬೋದು, ಅಷ್ಟು ತೊಗೊಂಡಿದ್ದೇನೆ ನಾನು. ಇದಕ್ಕೀಗ ಒಂದು ಕಪ್ಪಿನಷ್ಟು ಮೊಸರು ಹಾಕ್ಕೊಂಡಿದ್ದೇನೆ. ಮೊಸರು ನಿಮಗೆ ಸ್ವಲ್ಪ ಜಾಸ್ತಿ ಬೇಕಂತ ಹೇಳಿದರೆ ಜಾಸ್ತಿ ಹಾಕ್ಕೊಳ್ಳಿ. ಮೊಸರು ಸ್ವಲ್ಪ ಕಡ್ದು ಹಾಕ್ಕೊಳ್ಳಿ, ನೀರು ಹಾಕಬೇಡಿ, ಹಾಗೆಯೇ ಸ್ವಲ್ಪ ಕಡ್ದು ಹಾಕ್ಕೊಳ್ಳಿ, ಒಳ್ಳೆಯದಾಗ್ತದೆ. ಇದಕ್ಕೀಗ ಸ್ವಲ್ಪ ಹಾಲು ಸಹ ನಾನು ಮಿಕ್ಸ್ ಮಾಡ್ತಾಯಿದ್ದೇನೆ. ಅದನ್ನು ನೀವು ಸ್ಕಿಪ್ ಮಾಡ್ಬೋದು, ಆಪ್ಷನಲ್ಲು. ಹಾಲು ಬೇಕಂತೇಳಿದ್ರೆ ಆ್ಯಡ್ ಮಾಡಿ. ಹಾಗೆಯೇ ಕ್ಲೀನಾಗಿ ಕೈ ತೊಳೆದು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ಪೂನಲ್ಲಿ ಅಷ್ಟು ಒಳ್ಳೆಯದಾಗೋದಿಲ್ಲ ಮಿಕ್ಸ್ ಮಾಡಲಿಕ್ಕೆ, ಇದು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತದೆ. ಸ್ವಲ್ಪ ಸ್ಮೂತಾಗಿ ಇದ್ದರೆ ಒಳ್ಳೆಯದಲ್ವಾ, ಹಾಗಾಗಿ ನಾನು ಹೇಳಿದ್ದು ಕೈ ಮಾತ್ರ ಕ್ಲೀನಾಗಿ ತೊಳೆದು ನೀವು ಯೂಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಸ್ಮೂತಾಗಿ ಬರಬೇಕು. ಅಂದರೆ ಒಂದೊಂದು ಸಲ ಮೊಸರು ಹಾಕಿದರೆ ಅದು ಎಳ್ಕೊಳ್ತದಲ್ಲ, ಆವಾಗ ಗಟ್ಟಿ ಆಗ್ತದೆ. ಇದು ಎರಡು ಥರ ಸಹ ನಾವು ಮಾಡ್ಕೊಳ್ಬೋದು. ಈ ಥರ ಸ್ವಲ್ಪ ತೆಳುವಾಗಿದ್ದರೂ ಸಹ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಒಬ್ಬೊಬ್ಬರು ಬುತ್ತಿ ಅಂತ ಹೇಳ್ತಾರೆ, ಸ್ವಲ್ಪ ಉಂಡೆ ಕಟ್ಟಿ ಎಲ್ಲ ಇಟ್ಟು ಕೊಡ್ತಾರಲ್ಲ, ಅದು ಸಹ ಮಾಡ್ಬೋದು. ಸ್ವಲ್ಪ ಮೊಸರೆಲ್ಲ ಕಮ್ಮಿ ಮತ್ತು ಅನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ಅಂದರೆ ಡ್ರೈ ಆಗಿರಬೇಕು, ಸ್ವಲ್ಪ ತುಂಬ ಅಲ್ಲ, ಎಷ್ಟು ತೆಳುವಾಗಿರಬಾರ್ದು. ಇದಕ್ಕೆ ಒಗ್ಗರಣೆ ಸಹ ನಾನು ಮಿಕ್ಸ್ ಮಾಡಿದೆ. ಅದರ ಜೊತೆಲಿ ಕೊತ್ತಂಬರಿ ಸೊಪ್ಪು ಸಹ ನಾನಿಲ್ಲಿ ಹಾಕ್ಕೊಂಡಿದ್ದೇನೆ. ಆಮೇಲೆ ಇದಕ್ಕೆ ಹಸಿಮೆಣಸು ಮತ್ತು ಶುಂಠಿ ಜಜ್ಜಿ ಇಟ್ಕೊಂಡು ಆ ನೀರು ಸಹ ಇದಕ್ಕೆ ಆ್ಯಡ್ ಮಾಡ್ತೇನೆ. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿ ನೀವು. ಅಂತ ಹೇಳಿದರೆ ಒಂದೇ ಸಲ ತುಂಬ ಖಾರ ಆದರೆ ಸಹ ತಿನ್ನಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ ನೀವು. ಒಮ್ಮೆ ಒಂದು ಸಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಸ್ವಲ್ಪ ಟೇಸ್ಟ್ ನೋಡಿ, ಬೇಕಂತ ಹೇಳಿದರೆ ಪುನಃ ನೀವು ನೀರನ್ನು ಆ್ಯಡ್ ಮಾಡ್ಬೋದು. ನಾನು ಹೇಳಿದಾಗೆ ನೀವು ಕುಟಾಣಿಯಲ್ಲಿ ಕುಟ್ಟಿ ನೀರಲ್ಲಿ ನೆನೆಸಿಟ್ಕೊಳ್ಳಿ, ಅದು ಒಳ್ಳೆಯದಾಗ್ತದೆ. ಮಿಕ್ಸಿಯಲ್ಲಿ ಹಾಕಿ ಅಂದರೆ ಇಷ್ಟು ಸ್ವಲ್ಪ ಸ್ವಲ್ಪ ಎಲ್ಲ ಮಿಕ್ಸಿಯಲ್ಲಿ ಹಾಕಲಿಕ್ಕೆ ಆಗೋದಿಲ್ಲಲ್ಲ, ಅದು ಮಿಕ್ಸಿಯಲ್ಲಿ ಹಾಕಿದರೆ ತುಂಬ ಪೇಸ್ಟ್ ಥರ ಆಗಿ ಹೋಗ್ತದೆ. ಈ ಥರ ಜಜ್ಜಿ ನೀರಲ್ಲಿ ನೆನೆಸಿಟ್ಕೊಂಡ್ರೆ ಅದು ಒಳ್ಳೆಯದಾಗ್ತದೆ. ಪ್ಲೀಸ್ ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ, ಮತ್ತು ಯಾರು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮಾಡಿ ಹೇಳಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸಿಗೆಲ್ಲ. ನಾನು ಆವಾಗಲೇ ಹೇಳಿದೆಲ್ಲ, ಈ ಥರ ಉಂಡೆ ಕಟ್ಟಿ ಸಹ ನೀವು ಕೊಡ್ಬೋದು ಅಂತ. ಹಾಗೆ ಮಾಡಿದರೂ ಸ್ವಲ್ಪ ಮೊಸರು ಎಲ್ಲ ಸ್ವಲ್ಪ ನೀವು ನೋಡಿಕೊಂಡು ಹಾಕ್ಕೊಳ್ಬೇಕಾಗ್ತದೆ. ಈ ಥರ ತೆಳು ಇರುವಾಗ ಉಂಡೆ ಕಟ್ಟಲಿಕ್ಕೆ ಆಗೋದಿಲ್ಲಲ್ಲ, ಸ್ವಲ್ಪ ಗಟ್ಟಿ ಇರಬೇಕಾಗ್ತದೆ. ಅದು ಸಹ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ನೀವು ಬೇಕಂತೇಳಿದರೆ ಇದಕ್ಕೆ ಸ್ವಲ್ಪ ದಾಳಿಂಬೆ ಸಹ ಹಾಕ್ಕೊಳ್ಬೋದು. ಇದು ರೆಡಿಯಾಗಿದೆ ನೋಡಿ. ನಾನು ಪ್ಲೇಟಲ್ಲಿ ಸ್ವಲ್ಪ ಉಪ್ಪಿನಕಾಯಿ ಸಹ ಹಾಕ್ಕೊಂಡಿದ್ದೇನೆ. ಅದ್ರ ಜೊತೆಲಿ ಒಂದು ಇದು ಮಜ್ಜಿಗೆ ಮೆಣಸಿದ್ರೆ ಇನ್ನೂ ಸೂಪರಾಗಿರ್ತಾಯಿತ್ತು, ಮಜ್ಜಿಗೆ ಮೆಣಸಿರಲಿಲ್ಲ. ಹಾಗೆ mosaranna ಸಹ ನಾನು ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಖಂಡಿತ ಇದನ್ನು ಟ್ರೈ ಮಾಡಿ, ಹಾಗೆಯೇ ನನಗೆ ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಹೇಗಿತ್ತಂತೇಳಿ. ವಿಡಿಯೋ ನೋಡಿದ್ದಕ್ಕೆ thank you.